Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳ ನೇಮಕಾತಿ 2024 ಈ ವಿಷಯದ ಕುರಿತು ಚರ್ಚೆ ಮಾಡೋಣ. ಸಹಾಯಕ ಕೃಷಿ ಅಧಿಕಾರಿ, ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್, ಈ ಹುದ್ದೆಗಳಿಗೆ ಯಾರು ನೇಮಕಾತಿಯನ್ನ ಮಾಡ್ತಾರೆ, ಯಾವಾಗ ನೇಮಕಾತಿ ಆಗುತ್ತೆ, ಯಾರು ಈ ಹುದ್ದೆಗಳಿಗೆ ಎಲಿಜಿಬಲ್ ಇದ್ದಾರೆ, ಅಂದ್ರೆ ಯಾವ ಡಿಗ್ರಿ ಆದಂತವರು ಈ ಹುದ್ದೆಗಳನ್ನ ಒಂದು ಪರೀಕ್ಷೆನ ತೆಗೆದುಕೊಳ್ಳಬಹುದು ಮತ್ತು ಈ ಪರೀಕ್ಷೆಗೆ ತಯಾರಿಯನ್ನ ಎಲ್ಲಿಂದ ಆರಂಭಿಸಬೇಕಾಗತ್ತೆ, ಹೀಗೆ ಎಲ್ಲವನ್ನ ಕೂಡ ಒನ್ ಬೈ ಒನ್ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಈ ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳ ಪರೀಕ್ಷೆಯ ತಯಾರಿಗೆ join to learn ಆಪ್ನಲ್ಲಿ ಮತ್ತು join to learn ಜಾಲತಾಣ ವೆಬ್ಸೈಟ್ನಲ್ಲಿ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಅವೈಲೇಬಲ್ ಇರುತ್ತೆ. ಬೋತ್ ಕನ್ನಡ ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಅವೈಲೇಬಲ್ ಇರುತ್ತೆ. ಸೊ ತಮಗೆ ಯಾವ ಮಾಧ್ಯಮದಲ್ಲಿ ಸ್ಟಡಿ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಆ ಮಾಧ್ಯಮದಲ್ಲಿ ಜಾಯ್ನ್ ಆಗಬಹುದು. 250 ವಿದ್ಯಾರ್ಥಿಗಳಿಗೆ ಇಲ್ಲಿ ಜಾಯ್ನ್ ಆಗೋಕೆ ಅವಕಾಶ ಇರುತ್ತೆ ಮೊದಲನೇ ಬ್ಯಾಚ್ ನಲ್ಲಿ. ಸೊ ತಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ಸೊ ನಮ್ಮ ಆಪ್ಗೆ ಮತ್ತು ಜಾಲತಾಣಕ್ಕೆ ಭೇಟಿಯನ್ನ ನೀಡಬಹುದು. ತಮ್ಮ ಮೊಬೈಲ್ನ ಪ್ಲೇಸ್ಟೋರ್ಗೆ ಹೋಗಿ join to learn ಅಂತ ಹೇಳಿ ಸರ್ಚ್ ಮಾಡಿದ್ರೆ ನಮ್ಮ ಆಪ್ ಸಿಗುತ್ತೆ. ಇವನ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಆಪ್ ಮತ್ತು ಜಾಲತಾಣದ ಲಿಂಕ್ ಅನ್ನ ಕೊಡಲಾಗಿರುತ್ತೆ. ಆ ಲಿಂಕ್ಗೆ ಒಂದು ಸಲ ಭೇಟಿಯನ್ನ ನೀಡಬಹುದಾಗಿರುತ್ತೆ. ಮುಖ್ಯವಾಗಿ ಇಲ್ಲಿ ಏನು ಅಂತಂದ್ರೆ ಒಂದೇ ಕಡೆ ಒಂದು ಸ್ಟಡಿ ಪ್ಲಾಟ್ಫಾರ್ಮ್ ಸಿಗುತ್ತೆ. ತಾವು ಎಲ್ಲೇ ಬೇರೆ ಕಡೆ ಹೋಗುವಂತಹ ಅವಶ್ಯಕತೆ ಇರೋದಿಲ್ಲ. ಇವಾಗ ತಾವು ಎಲ್ಲಿದ್ದೀರಾ ಅಲ್ಲೇ ಕುಳಿತು ತಮ್ಮ ಸ್ಟಡೀಸ್ ಅನ್ನ ಆರಂಭಿಸಬಹುದು. ಅಂದ್ರೆ ತಮ್ಮ ಮೊಬೈಲ್ ಮೂಲಕ, ಟ್ಯಾಬ್ಲೆಟ್ಗಳ ಮೂಲಕ, ಟ್ಯಾಬ್ ಮೂಲಕ, ಹಾಗೆ ಇವನ್ ತಮ್ಮ ಲ್ಯಾಪ್ಟಾಪ್, ಡೆಸ್ಕ್ಟಾಪ್ಗಳ ಮೂಲಕ ತಾವಿಲ್ಲಿ ಸ್ಟಡಿ ಮಾಡಬಹುದಾಗುತ್ತೆ. ಸೊ ಬೇರೆ ಬೇರೆ ಕೋಚಿಂಗ್ ಹೋಗುವಂತಹ ಅವಶ್ಯಕತೆ ಕೂಡ ತಮಗಿಲ್ಲಿ ನೆಸೆಸಿಟಿ ಇರೋದಿಲ್ಲ. ಸೊ ಕಡಿಮೆ ಖರ್ಚಿನಲ್ಲಿ ತಮ್ಮ ಸ್ಟಡೀಸ್ ಅನ್ನ ತಾವಿಲ್ಲಿ ಆರಂಭಿಸಬಹುದು. ಇನ್ನು ಯಾರು ಎಕ್ಸಾಮ್ ಅನ್ನ ಮಾಡ್ತಾರೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. Because 2016 ಹಾಗೂ 17ರಲ್ಲಿ ಕೆಇಎದವರು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಿದ್ರು. ಅಗ್ರಿಕಲ್ಚರ್ ಆಫೀಸರ್ಗೆ, ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ಗೆ ಎಕ್ಸಾಮ್ ಅನ್ನ ಮಾಡಿದ್ರು. ಬಟ್ ಇವಾಗ KPSC ಅವರು ಎಕ್ಸಾಮ್ ಅನ್ನ ಮಾಡ್ತಾರೆ. 2024ರಲ್ಲಿ KPSC ಅವರು ಈ ಎಕ್ಸಾಮ್ ಅನ್ನ ಮಾಡ್ತಾರೆ. ಕೃಷಿ ಇಲಾಖೆಯವರು ಏನ್ ಮಾಡಿದ್ದಾರೆ, KPSCಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ನಮಗೆ 368 ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳ ಒಂದು ನೇಮಕಾತಿಯನ್ನ ಮಾಡಿಕೊಡಬೇಕು ಅಂತ ಹೇಳಿ ಇಲ್ಲಿ KPSCಗೆ ಏನು ಬಂದಿರುತ್ತೆ, ಒಂದು ಅರ್ಜಿ ಬಂದಿರುತ್ತೆ ಕೃಷಿ ಇಲಾಖೆಯಿಂದ. ಹಾಗಾಗಿ ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕದಲ್ಲಿ 68 ಹುದ್ದೆಗಳಿಗೆ ಒಂದು ಅರ್ಜಿಯನ್ನ ಕರೀತಾರೆ. ಇನ್ನು ನಾನ್ HK, so ಉಳಿದ ಜಿಲ್ಲೆಗಳಿಗೆ ನಾನ್ HK ಅಲ್ಲಿ 300 ಹುದ್ದೆಗಳಿಗೆ ಅರ್ಜಿಯನ್ನ ಕರೀತಾರೆ. ಟೋಟಲ್ ಆಗಿ 368 ಹುದ್ದೆಗಳಿಗೆ ನೇಮಕಾತಿ ಆಗುತ್ತೆ. ಯಾವಾಗ ನೇಮಕಾತಿ ಆಗುತ್ತೆ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಮೇ 30ನೇ ತಾರೀಕು KPSCಗೆ ಒಂದು ರಿಕ್ವೆಸ್ಟ್ ಬಂದಿರುತ್ತೆ. ಸೊ ಡಿಸೆಂಬರ್ ಒಳಗಾಗಿ, ಡಿಸೆಂಬರ್ 2024ರ ಒಳಗಾಗಿ ನೋಟಿಫಿಕೇಶನ್ ಆಗಿ ಇವನ್ ಎಕ್ಸಾಮ್ ಆಗುವಂತಹ ಸಾಧ್ಯತೆ ಇರುತ್ತೆ. ನೋಟಿಫಿಕೇಶನ್ ಕೂಡ ಆಗುತ್ತೆ ಮತ್ತು ಎಕ್ಸಾಮ್ ಕೂಡ ಆಗುತ್ತೆ. ನೋಟಿಫಿಕೇಶನ್ ಇಂದ ಎಕ್ಸಾಮ್ನ ಒಳಗಡೆ ಗ್ಯಾಪ್ ಎಷ್ಟಿರುತ್ತೆ ಅಂದ್ರೆ 3ರಿಂದ 4 ತಿಂಗಳು ಗ್ಯಾಪ್ ಇರುತ್ತೆ. ಹಾಗಾಗಿ ಸದ್ಯಕ್ಕೆ ತಮ್ಮ ಪ್ರಿಪರೇಷನ್ ಅನ್ನ ತಾವು ಇಲ್ಲಿ ಆರಂಭಿಸಬೇಕಾಗತ್ತೆ. ಸೊ ಕೆಪಿಎಸ್ಸಿಯಿಂದ 368 AAO ಹುದ್ದೆಗಳಿಗೆ ನೇಮಕಾತಿ. ಆಲ್ರೆಡಿ ಹೇಳಿರುವ ಹಾಗೆ 300 ಉಳಿಕೆ ಮೂಲ ವೃಂದ ಅಂದ್ರೆ HK ಅಲ್ಲಿ 68 ಬರುತ್ತೆ, ನಾನ್ HK ಅಲ್ಲಿ 300 ಹುದ್ದೆಗಳಿರುತ್ತೆ. ಸೊ ನೀವು ಎರಡಕ್ಕೂ ಎಲಿಜಿಬಲ್ ಇದ್ದೀರಾ ಅಥವಾ ಒಂದಕ್ಕೆ ಎಲಿಜಿಬಲ್ ಇದ್ದೀರಾ ಅನ್ನೋದು ನಿಮ್ಮ ರಿಸರ್ವೇಶನ್ ಮೇಲೆ ಹೋಗುತ್ತೆ. ಸೊ ಯಾವಾಗ ನೋಟಿಫಿಕೇಶನ್ ಆಗುತ್ತೆ ಆವಾಗ ತಮ್ಮ ರಿಸರ್ವೇಶನ್ ಪ್ರಕಾರ ತಾವು ಅಪ್ಲಿಕೇಶನ್ ಅನ್ನ ಹಾಕಬಹುದು. ಇನ್ನು ಎಲ್ಲಿಂದ ತಯಾರಿನ ಆರಂಭಿಸಬೇಕು? ಸದ್ಯಕ್ಕೆ ತಮ್ಮ ಪ್ರಿಪರೇಷನ್ ಅನ್ನ ಇವತ್ತಿನಿಂದ ಎಲ್ಲಿಂದ ಆರಂಭಿಸಬೇಕು? ಯಾರ್ಯಾರು BSc agriculture, MSc agriculture ಯಾರ್ಯಾರು ಮಾಡಿದ್ದೀರಾ ಎಲ್ಲರೂ ಕೂಡ ಎಲಿಜಿಬಲ್ ಇರ್ತೀರಾ. ಸೊ ತಮ್ಮ ಪ್ರಿಪರೇಷನ್ ಅನ್ನ ಎಲ್ಲಿಂದ ಆರಂಭಿಸಬೇಕಾಗತ್ತೆ ಅಂತಂದ್ರೆ ಮೂಲವಾಗಿ ಇಲ್ಲಿ ಪತ್ರಿಕೆ 1, ಪತ್ರಿಕೆ 2, ಎರಡು ಪೇಪರ್ಸ್ ಬರುತ್ತೆ. ಎವ್ರಿ ಪೇಪರ್, ಈಚ್ ಪೇಪರ್ 100 ಅಂಕಗಳಿರುತ್ತೆ ಮತ್ತು 100 ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಪತ್ರಿಕೆ 2ರಲ್ಲೂ ಕೂಡ 100 ಅಂಕಗಳಿರುತ್ತೆ, 100 ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಪತ್ರಿಕೆ 1 GK ಪತ್ರಿಕೆ ಇರುತ್ತೆ, ಸಾಮಾನ್ಯ ಜ್ಞಾನ ವಿಷಯದ ಪ್ರಶ್ನೆಗಳನ್ನ ಇಲ್ಲಿ ಕೇಳ್ತಾರೆ. ಉದಾಹರಣೆಗೆ ಇತಿಹಾಸ, ಭೂಗೋಳ, ಸಂವಿಧಾನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಅರ್ಥಶಾಸ್ತ್ರ, ಪ್ರಚಲಿತ ಘಟನೆಗಳು ಮತ್ತು ಮೆಂಟಲ್ ಎಬಿಲಿಟಿ. ಸೊ ಇಷ್ಟು ವಿಷಯದ ಮೇಲೆ ಪ್ರಶ್ನೆಗಳನ್ನ ಇಲ್ಲಿ ಕೇಳ್ತಾರೆ. ಸೊ ತಾವೇನಾದ್ರೂ ರೀಸೆಂಟ್ ಆಗಿ ಡಿಗ್ರಿ ಮುಗ್ದಿದೆ, ನಾವಿನ್ನೂ ಕೂಡ ಪ್ರಿಪರೇಷನ್ ಅನ್ನ ಆರಂಭ ಮಾಡಿಲ್ಲ ಅಂತಂದ್ರೆ ತಾವು DSERT ಪುಸ್ತಕಗಳ ಮೂಲಕ ಕರ್ನಾಟಕ ರಾಜ್ಯದ ಪಠ್ಯ ಪುಸ್ತಕಗಳೇನ್ ಬರುತ್ತೆ 6ನೇ ಕ್ಲಾಸ್ನಿಂದ 10ನೇ ಕ್ಲಾಸು, ಸಾಧ್ಯ ಆದ್ರೆ 12ನೇ ಕ್ಲಾಸ್ ವರೆಗೆ ಈ ಇತಿಹಾಸ, ಭೂಗೋಳ, ಸಂವಿಧಾನ, ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಷಯದ ಪ್ರಶ್ನೆಗಳು ಏನ್ ಬರುತ್ತೆ, ಸೊ ಅದಕ್ಕೆ ತಾವಿಲ್ಲಿ ಸ್ಟಡಿ ಮಾಡಬಹುದು ಎಲ್ಲಿ DSERT ಪುಸ್ತಕಗಳಿಂದ. ಇನ್ನು ಪ್ರಚಲಿತ ಘಟನೆಗಳಿಗೆ join to learn ಆಪ್ ನಲ್ಲಿ ಮತ್ತು join to learn ನ ಯೂಟ್ಯೂಬ್ ಮೂಲಕ ಸ್ಟಡಿ ಮಾಡಬಹುದು. ಮತ್ತು ಈ DSERT ವಿಷಯದ ನೋಟ್ಸ್ಗಳು ಕೂಡ join to learn ಆಪ್ ನಲ್ಲಿ ಅವೈಲೇಬಲ್ ಇರುತ್ತೆ. join to learn ಆಪ್ ನಲ್ಲಿ ಕನ್ನಡ ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಅವೈಲೇಬಲ್ ಇರುತ್ತೆ. ಅದೇ ರೀತಿ ಪತ್ರಿಕೆ 2ಕ್ಕೆ ಸಂಬಂಧಿಸಿದಂತೆ ಕ್ಲಾಸಸ್ ಆಗಿರಬಹುದು, ನೋಟ್ಸ್ ಆಗಿರಬಹುದು, ಪರೀಕ್ಷಾ ಸರಣಿ ಕೂಡ join to learn ಆಪ್ ನಲ್ಲಿ ಅವೈಲೇಬಲ್ ಇರುತ್ತೆ. ಸದ್ಯಕ್ಕೆ ತಾವು ನೇಮ್ರಾ ಸುಂಧಾ ಮತ್ತು ಅರುಣ್ ಕಾತ್ಯಾಯನ್ ಈ ಪುಸ್ತಕಗಳನ್ನ ತಾವು ರೆಫರೆನ್ಸ್ ಮಾಡಬಹುದು. ಬಟ್ ಇಲ್ಲಿ ಮೇನ್ ಆಗಿ ಏನು ಅಂತಂದ್ರೆ ಪೇಪರ್ 2ಗೆ ಸಂಬಂಧಪಟ್ಟಂತೆ ಅವರು ಸಿಲೆಬಸ್ ಅನ್ನ ರಿಲೀಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಎಂಟಮಾಲಜಿಯಲ್ಲಿ ಸಬ್ ಟಾಪಿಕ್ಸ್ ಏನು, ಪೆಥಾಲಜಿಯಲ್ಲಿ ಸಬ್ ಟಾಪಿಕ್ಸ್ ಏನು, ಹಾಗೆ ಸಾಯಿಲ್ ಸೈನ್ಸ್ ನಲ್ಲಿ ಏನು ಓದಬೇಕು ಅಥವಾ ಜನರಲ್ ಹಾರ್ಟಿಕಲ್ಚರ್ ನಲ್ಲಿ ಏನು ಓದಬೇಕು ಅಂತ ಹೇಳಿ ಸೊ ಸಿಂಗಲ್ ಸಿಂಗಲ್ ಟಾಪಿಕ್ಸ್ ಗಳನ್ನ ಅವರು ಅಫಿಷಿಯಲ್ ನೋಟಿಫಿಕೇಶನ್ ಆದ್ಮೇಲೆ ರಿಲೀಸ್ ಮಾಡ್ತಾರೆ. ಬಟ್ ಸದ್ಯಕ್ಕೆ ತಾವೇನ್ ಮಾಡಬೇಕು ಅಂದ್ರೆ ನೇಮ್ರಾ ಸುಂದ ಮತ್ತು ಅರುಣ್ ಕಾತ್ಯಾಯನ್ ಈ ಪುಸ್ತಕಗಳಿಂದ ತಮ್ಮ ಸ್ಟಡೀಸ್ ಅನ್ನ ಆರಂಭ ಮಾಡಬಹುದು. ಅದಕ್ಕಾಗಿ ಇಲ್ಲಿ ಎಲ್ಲಿಂದ ತಯಾರಿ ಆರಂಭ ಮಾಡಬೇಕು ಅಂತಂದ್ರೆ ಇಷ್ಟು ಸೋರ್ಸ್ ಸಾಕು. ಸೊ ನೀವು join to learn ಆಪ್ ಮೂಲಕ ಕೂಡ ಸಿಂಗಲ್ ಪ್ಲಾಟ್ಫಾರ್ಮ್ ನಲ್ಲಿ ಸ್ಟಡಿ ಮಾಡಬಹುದು ಅಥವಾ ತಮ್ಮ ಓನ್ ಪ್ರಿಪರೇಷನ್ ಅನ್ನ ಕೂಡ ತಾವಿಲ್ಲಿ ಮಾಡಬಹುದು.
ಸೊ ಬೇಸಿಕ್ ನೆಸೆಸಿಟಿ ಇಷ್ಟಿರುತ್ತೆ. ಸೊ ಒನ್ಸ್ ಅಫಿಷಿಯಲ್ ನೋಟಿಫಿಕೇಶನ್ ಆದ್ಮೇಲೆ ನಾವು ಇನ್ ಡೀಟೇಲ್ ಆಗಿ ಒಂದು ಸಿಲೆಬಸ್ ಅನ್ನ ಡಿಸ್ಕಷನ್ ಮಾಡೋಣ. ಪೇಪರ್ 2 ಅಲ್ಲಿ ಸ್ಪೆಸಿಫಿಕ್ ಆಗಿ ನಾವು ಡಿಸ್ಕಷನ್ ಮಾಡೋಣ ಅಫಿಷಿಯಲ್ ನೋಟಿಫಿಕೇಶನ್ ಮತ್ತು ಆ ಒಂದು ಸಿಲೆಬಸ್ ಪ್ಯಾಟರ್ನ್ ರಿಲೀಸ್ ಆದ್ಮೇಲೆ. ಸದ್ಯಕ್ಕೆ ತಾವು ಇಲ್ಲಿಂದ ಪ್ರಿಪರೇಷನ್ ಅನ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ನೋಟಿಫಿಕೇಶನ್ಗೆ ವೇಟ್ ಮಾಡಬೇಡಿ. ಸೊ ನೋಟಿಫಿಕೇಶನ್ ಆಗೋದ್ರ ಒಳಗಾಗಿ ತಾವು ಇಷ್ಟು ಸ್ಟಡಿ ಮಾಡಿ ರೆಡಿಯಾಗಿ ಇರಬೇಕಾಗತ್ತೆ. ಸೊ ಇಷ್ಟು ಇವತ್ತಿನ ಒಂದು ಚರ್ಚೆ ಆಗಿರುತ್ತೆ. ಇವತ್ತಿನ ಮಾಹಿತಿ ತಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಅನ್ನ ಮಾಡಿ. ಈ ಒಂದು ಮಾಹಿತಿನ ಯಾರಿಗೆ ನೀಡಿದೆ, ಯಾರು ಈ ಒಂದು ಎಕ್ಸಾಮ್ಗೆ ಕಾಯ್ತಾ ಇದ್ದಾರೆ ಅವರಿಗೆ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ, ಮತ್ತು join to learn app ಮತ್ತು join to learn ಜಾಲತಾಣದಲ್ಲಿ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ನ ಒಂದು ಕೋರ್ಸ್ ಕೂಡ ಅವೈಲೇಬಲ್ ಇರುತ್ತೆ. 250 ವಿದ್ಯಾರ್ಥಿಗಳಿಗೆ ಜಾಯ್ನ್ ಆಗೋಕೆ ಅವಕಾಶ ಇರುತ್ತೆ ಒಂದು ಆಫರ್ ಅಮೌಂಟ್ ನಲ್ಲಿ. ಸೊ ತಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ತಾವಲ್ಲಿ ಹೋಗಿ ಜಾಯ್ನ್ ಆಗ್ಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.